ಫ್ರೆಂಡ್ಸ್, ಇದು ಬೆಂಗಳೂರುನಾಗಶೆಟ್ಟಿಹಳ್ಳಿ ಮತ್ತು ಭದ್ರಪ್ಪ ಲೇಔಟನ್ನು ಸಂಪರ್ಕ ಮಾಡುವ ಒಂದು ರೈಲ್ವೆ ಗೇಟ್ ಇದೆ ಇಲ್ಲಿ. ಈ ರೈಲ್ವೆ ಗೇಟ್ ಅಂದರೆ ತುಂಬ ಹಾರಿಬಲ್ ಇದು. 24 ಗಂಟೆನೂ ಯಾವಾಗಲೂ ಟ್ರಾಫಿಕ್ ಜಾಮ್ ಆಗುತ್ತೆ. ಇಲ್ಲಿ ನೋಡಿ, ಭದ್ರಪ್ಪ ಲೇಔಟ್ ಕಡೆಯಿಂದ ಈ ವೆಹಿಕಲ್ಗಳೆಲ್ಲ ಬರ್ತಾ ಇವೆ. ಇಲ್ಲಿ ನಾಗಶೆಟ್ಟಿಹಳ್ಳಿಗೆ ಅದು ಸಂಪರ್ಕ ಮಾಡುತ್ತೆ. ಒಂದು ಕಿರಿದಾದ ರಸ್ತೆ ಅದು, ತುಂಬ ಕಿರಿದಾದ ರಸ್ತೆ ಇದು. ಇಲ್ಲಿ ರೈಲ್ವೆ ಗೇಟ್ ಹಾಕಿದ್ರಂತೂ ತುಂಬ ಕಷ್ಟ ಆಗುತ್ತೆ, ಗಾಡಿಗಳು ಸುಗಮ ಸಂಚಾರ ಆಗಲ್ಲ. ರೈಲ್ವೆ ಗೇಟು ಇದು ಹಲವಾರು ವರ್ಷಗಳಿಂದ ಹೀಗೆ ಇದೆ, ಯಾವುದೇ ರೀತಿ ಪರಿಸ್ಥಿತಿ ಸುಧಾರಿಸ್ತಾ ಇಲ್ಲ. ಈ ಕಡೆ ಬ್ಯಾಟರಾಯನಪುರ ಕೃಷ್ಣ ಬೈರೇಗೌಡ ಬರುತ್ತೆ, ಆ ಕಡೆ ಬೈರತಿ ಸುರೇಶ್ ಅವರು ಬರ್ತಾರೆ. ಇಬ್ಬರು ಪವರ್ಫುಲ್ ಸಚಿವರಿದ್ದಾರೆ. ಈಗ ಕರ್ನಾಟಕದವರೇ ಆದ ಸೋಮಣ್ಣ ಅವರು ರೈಲ್ವೆ ಸಚಿವರಾಗಿದ್ದಾರೆ ಮತ್ತು ಬೆಂಗಳೂರು ಉತ್ತರ ಶೋಭಾ ಕರಂದ್ಲಾಜೆ ಅವರು MPನೂ ಹೌದು, ಅವರು ಸಚಿವರಾಗಿದ್ದಾರೆ. ಇವರೆಲ್ಲ ಸೇರಿ ಈ ರೈಲ್ವೆ ಗೇಟ್ ಸಮಸ್ಯೆನ ಬಗೆಹರಿಸಬೇಕು. ಇಲ್ಲಾಂದರೆ ಈ ಸಮಸ್ಯೆ ಇನ್ನಷ್ಟು ವಿಕೋಪಕ್ಕೆ ಹೋಗಿ ಹಲವಾರು ಪ್ರಾಣಹಾನಿಗಳಿಗೂ ದಾರಿ ಮಾಡಿಕೊಡ್ಬೋದು. ಈ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ವಿಜಯ್ ಶಿವಶಂಕರ್ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಈ ಕಡೆ ಹೇಳಿ ಸರ್.
ಸಾಮಾಜಿಕ ಹೋರಾಟಗಾರರು.
ಹೇಳಿ, ರೈಲ್ವೆ ಗೇಟ್ ಸಮಸ್ಯೆ ಏನಿದೆ ಸರ್ ಇದು?
ನಮಸ್ಕಾರ. ಇದು ನಾನಿವತ್ತು ಈ ಒಂದು ಬಹಳ ವಿಭಿನ್ನವಾದಂಥ ಭಯಂಕರವಾದಂಥ ಒಂದು ಈ ವಾತಾವರಣವನ್ನು ನಮ್ಮ ನೂತನವಾಗಿ ಬೆಂಗಳೂರು ಉತ್ತರ ತಾಲೂಕಿನ ಸಂಸದರಾದಂಥ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ ಹಾಗೂ ನಮ್ಮ ಕೇಂದ್ರ ಸಚಿವರಾದಂಥ ರೈಲ್ವೆ ಸಚಿವರಾದಂಥ ಶ್ರೀ ಸನ್ಮಾನ್ಯ ವಿ ಸೋಮಣ್ಣನವರಿಗೆ ಹಾಗೂ ನಮ್ಮ ಬ್ಯಾಟರಾಯಪುರ ಕ್ಷೇತ್ರದ ಸನ್ಮಾನ್ಯ ಕೇಂದ್ರ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರವರಿಗೆ ಹಾಗೂ ಹೆಬ್ಬಾಳ ಕ್ಷೇತ್ರದ ಸಚಿವರು ಹಾಗೂ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬೈರತಿ ಸುರೇಶ್ ಅಣ್ಣನವರಿಗೆ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ನೋಡಿ ಪರಿಸ್ಥಿತಿ ನೋಡಿ, ನಿಮ್ಮ ನಾಲ್ಕು ಜನಕ್ಕೂ ಈ ಪರಿಸ್ಥಿತಿ ಅನ್ವಯಿಸುತ್ತೆ. ತಾವುಗಳು ಏನು ಅಧಿಕಾರದಲ್ಲಿ ಇದ್ದೀರಾ, ಈ ಕಡೆ ಗಮನ ಹರಿಸಿ. ಈಗ ಆಲ್ರೆಡಿ ಇದು ಒಬಿರಾಯಿ ಕಾಲದ ರೈಲ್ವೆ ಗೇಟ್ ಒಂದಿದೆ. ಇವತ್ತು ಈ ಕ್ಷಣಕ್ಕೂ ಪ್ರಾಣಹಾನಿಗಳು ಆಗ್ತಾನೆ ಇದೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ ಶಾಲೆ ಕರ್ಕೊಂಡೋಗ್ ಆಗ್ತಿಲ್ಲ, ಆಂಬುಲೆನ್ಸ್ಗಳು ಬಂದ್ರೆ ಅಧೋಗತಿ ಆಗ್ತಾ ಇದೆ, ಇಲ್ಲಿ ನೂರಾರು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಕಳೆದ 77 ವರ್ಷಗಳಿಂದ ಏನು ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಇವತ್ತವರೆಗೂ ಯಾರು ಗಮನ ಹರಿಸಿಲ್ಲ. ಈಗ ಈ ಕೆಟ್ಟಗಳಿಗೆ ಈ ಒಂದು ಕೆಟ್ಟ ಸಂದರ್ಭವನ್ನ ತಾವುಗಳು ದಯಮಾಡಿ ಸ್ಥಳ ಪರಿಶೀಲನೆ ಮಾಡಿ. ಅದರಲ್ಲೂ ನಾನು ನೂತನವಾಗಿ ಆಯ್ಕೆಯಾಗಿರುವ ಶ್ರೀಮತಿ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರಿಗೆ ನಾನು ಅತ್ಯಂತ ಕಳಕಳಿಯನ್ನು ವಿನಂತಿ ಮಾಡ್ತೀನಿ. ಮೇಡಮ್ ಅವರೇ ಬನ್ನಿ, ರೈಲ್ವೆ ಗೇಟ್ ನೋಡಿ, ಇಲ್ಲಿ ಏನೆಲ್ಲ ಅನಾಹುತ ಆಗ್ತಾ ಇದೆ, ಎಷ್ಟು ಸಮಸ್ಯೆಗಳನ್ನು ಸ್ಥಳೀಯ ನಾಗರಿಕರು ಎದುರಿಸ್ತಾ ಇದ್ದಾರೆ ಕಣ್ಣಲ್ಲಿ ನೋಡಿ. ತಾವು ಏನು ಇವತ್ತು ಕೇಂದ್ರ ಸಚಿವರಾಗಿದ್ದೀರಾ, ಇದೇ ಕೇಂದ್ರದಲ್ಲಿ ರೈಲ್ವೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ವಿ ಸೋಮಣ್ಣನವರಿದ್ದಾರೆ. ಕರೆಸಿ ಅವ್ರನ್ನು ಕರೆಸಿ ಈ ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಿ. ಇದಕ್ಕೆ ಕಾರಣಕರ್ತರು ನೀವೇ ಹಾಕ್ಬೇಡಿ. ಸಾಕಷ್ಟು ಸಾವು ನೋವುಗಳಾಗ್ತಾ ಇದೆ, ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಸನ್ಮಾನ್ಯ ಕೃಷ್ಣ ಬೈರೇಗೌಡರಿಗೂ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಮಾನ್ಯರೇ, ದಯಮಾಡಿ ಇದಕ್ಕೊಂದು ವ್ಯವಸ್ಥಿತವಾದಂಥ ಒಂದು ವ್ಯವಸ್ಥೆ ಮಾಡಿ. ನಾನು ಸನ್ಮಾನ್ಯ ಶ್ರೀ ಬೈರತಿ ಸುರೇಶ್ ಅಣ್ಣನವರೆಗೂ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೀನಿ. ಅಣ್ಣ, ದಯವಿಟ್ಟು ಬನ್ನಿ. ಈ ರೈಲ್ವೆ ಗೇಟು ಭದ್ರಾಪುರ ರೈಲ್ವೆ ಗೇಟಲ್ಲಿ ಏನಿದೆ, ನಮ್ಮ ಹೆಬ್ಬಾಳ ಕ್ಷೇತ್ರ ವ್ಯಾಪ್ತಿ ಸೇರುತ್ತೆ ಹಾಗೂ ಬ್ಯಾಟರಾಯಪುರ ವ್ಯಾಪ್ತಿಯ ಎರಡೂ ಸೇರುತ್ತೆ. ಇಬ್ಬರೂ ಸಹ ದಯಮಾಡಿ ಕೇಂದ್ರ ಸಚಿವರ ಮೇಲೆ ಒಂದು ಒತ್ತಡವನ್ನು ಹಾಕಿ, ಕೇಂದ್ರ ಸಚಿವರ ಮೇಲೆ ಒತ್ತಡ ಹಾಕಿ ಇದಕ್ಕೆ ಶಾಶ್ವತವಾದಂಥ ಪರಿಹಾರವನ್ನು ಕಂಡುಕೊಳ್ಳಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಇದು ಸಾಕಷ್ಟು ಅನಾಹುತಗಳು ಆಗುವಂತ ಸಂದರ್ಭ ಇದೆ. ಇದಕ್ಕೆ ಕಾರಣಕರ್ತರಾಗಬೇಡಿ, ಜನಗಳ ಕೆಂಗಣ್ಣಿಗೆ ಗುರಿ ಆಗ್ಬೇಡಿ ಅಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಪ್ರತಿದಿನ ಬೆಳಗ್ಗೆ ಶಾಲೆಗೆ ಹೋಗೋ ಮಕ್ಕಳಿಗೆ ಶಾಲೆಗೆ ಹೋಗೋ ಮಕ್ಕಳಿಗೆ ತುಂಬಾ ಅನಾನುಕೂಲ ಆಗ್ತಿದೆ ಸರ್. ಬೆಳಗ್ಗೆ ಆಗ್ತಿದ್ದಂಗೆನೆ ಏನು ರೈಲ್ವೆ ಟ್ರ್ಯಾಕ್ ಅಂದ್ರೆ ರೈಲ್ವೆಗಳು ಬರ್ತಾನೆ ಇರ್ತವೆ, ಟ್ರ್ಯಾಕ್ಗಳು ಆಗ್ತಾನೆ ಇರ್ತದೆ, ಫುಲ್ಲು ಜಾಮ್ ಆಗುತ್ತೆ. ಎರಡು ರಿಂಗ್ ರೋಡ್ ಇರೋದ್ರಿಂದ ಒಂದು KR Puram ring road ಇದೆ, ಒಂದು ಗೊರಗುಂಟೆಪಾಳ್ಯ ರಿಂಗ್ ರೋಡ್ ಇದೆ. ಹೆವಿ ಗಾಡಿಗಳು ಓಡಾಡೋಂಥ ಜಾಗ ಇದು. ದಯವಿಟ್ಟು ನೀವು ಇದನ್ನ ಏನಾದರೂ ಒಂದು ಅಂಡರ್ ಪಾಸ್ ಮಾಡೋಕ್ಕೆ ವ್ಯವಸ್ಥೆ ಮಾಡಲೇಬೇಕು ನೀವು, ಸರ್ಕಾರದವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು.
ಅಂದ್ರೆ ಸ್ಕೂಲ್ಗೆ ಹೋಗ್ಲಿಕ್ಕೆ, ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ ಎಲ್ಲ ಸಮಸ್ಯೆ ಆಗುತ್ತೆ.
ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಸಮಸ್ಯೆ ಆಗುತ್ತೆ, ಮಕ್ಕಳು ಶಾಲೆಗೆ ಹೋಗೋ ಸಮಸ್ಯೆ ಆಗುತ್ತೆ, ಆಫೀಸ್ಗೆ ಹೋಗೋಕೆ ಸಮಸ್ಯೆ ಆಗುತ್ತೆ. ಯಾವ್ದಾದ್ರು ಎಮರ್ಜೆನ್ಸಿ ಏನಾರ ಕೇಸ್ ಇತ್ತಂದ್ರೆ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಜಾಮ್ ಆಗ್ಬಿಡುತ್ತೆ. ಇಲ್ಲಿಂದ ಟಾಟಾ ನಗರವರೆಗೂ ಜಾಮ್ ಆಗುತ್ತೆ ಬೆಳಗ್ಗೆ. ದಿನ ಬೆಳಗ್ಗೆ ಇದೇ ಆಗ್ತಿದ್ರೆ ಇದು ಅರ್ಧ ಗಂಟೆ ಸಮಯ, ಮುಕ್ಕಾಲು ಗಂಟೆ ಸಮಯ ಇಲ್ಲೇ ಕೊಟ್ಕೊಂಡು ಹೋದ್ರೆ ನಾವು ಹೊರಗಡೆ ಆಫೀಸ್ಗೆ ಹೋಗೋದು ಹೆಂಗೆ, ಶಾಲೆಗಳಿಗೆ ಹೋಗೋದು ಹೆಂಗೆ, ಮಕ್ಕಳು ಯಾವ ರೀತಿ ಹೋಗ್ಬೇಕು? ನೀವೇನು ಇದಕ್ಕೇನು ಕಣ್ಣಾಕ್ತಲ್ವಾ? ಇದಕ್ಕೆ ಸರ್ಕಾರ ಏನು ತಲೆ ಕೊಡಲ್ವಾ? ಸರ್ಕಾರದವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ದಯವಿಟ್ಟು ಇದನ್ನೆಲ್ಲ ಸ್ವಲ್ಪ ಒಂದು ಗಮನ ಹರಿಸ್ಕೊಳ್ಳಿ. ಇವಾಗ ಏನು ನೀವು ರೈಲ್ವೆ ಟ್ರ್ಯಾಕ್ ಮಾಡೋಣ ಅಂತ ಹೊರಟಿದ್ರೆ ಡಬಲ್ ಟ್ರ್ಯಾಕ್, ಈಗ ಒಂದೇ ಟ್ರ್ಯಾಕೇ ನಾವು ತಡ್ಕೊಳಕ್ಕಾಗ್ತಾ ಇಲ್ಲ. ನೀವು ಅದ್ರ ಡಬಲ್ ಟ್ರ್ಯಾಕ್ ಬೇರೆ ಮಾಡ್ತಾ ಇದ್ದೀರಾ. ಇನ್ನು ಮುಂದೆ ಇನ್ನೂ ಯಾವ ಥರ ಅನ್ಭವಿಸ್ಬೇಕು ಅದು ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಇದು ನಾಗಶೆಟ್ಟಿಹಳ್ಳಿ ಟಾಟಾ ನಗರ.
ಹೌದು, ಈ ನಾಗಶೆಟ್ಟಹಳ್ಳಿಯಿಂದ ಬರೋ ಗಾಡಿಗಳು ಬರ್ತಾ ಇರ್ತವೆ, ಈ ಕಡೆ ಟಾಟಾ ನಗರ ಕಡೆಯಿಂದ ಬರೋ ಗಾಡಿಗಳು ಬರ್ತಿರ್ತವೆ, ಗೊರಗುಂಟೆಪಾಳ್ಯ ಕಡೆಯಿಂದ ಬರ್ತವೆ, KR Puram ಇಂದ ಬರ್ತವೆ. ಎಲ್ಲಾ ಗಾಡಿ ಒಂದ್ ಕಡೆ ಸರ್ಕಲ್ ಮಾಡ್ಕೊಂಡು ಜಾಮ್ ಆದ್ರೆ ಜನ ಯಾವ ರೀತಿ ಅನ್ಭವಿಸ್ಬೇಕು ಸರ್? ಏನ್ ಪ್ರತಿದಿನ ಇದೇ ಕೆಲಸನ? ಹಂಗಾರೆ ಮನೆಗೊಳಗೆ ಏನಕ್ಕೆ ಅರ್ಜೆಂಟ್ ಹೋಗೋದೇ ಬೇಡವಾ? ಇಲ್ಲ ಮನೆಗೊಳಗೆ ಹೆಂಡತಿ ಮಕ್ಳ ಜೊತೆ ವಾಸ ಮಾಡೋದು ಬೇಡವಾ? ಇಲ್ಲೇ ಸಮಯ ಕಳ್ಕೊಂಡಿದ್ರೆ ನಾವ್ ಎಲ್ಲಿ ಸಮಯ ಕಳೆಯೋದು? ಮನೆಗೆ ಹೋಗಿ ಬೇಗ ಹೋಗಿ ಅವ್ರ ಜೊತೆ ಕಳೆಯೋಣ ಅಂದ್ರೆ ಇಲ್ಲೇ ಕಳಿಬೇಕು.
ಆಕ್ಸಿಡೆಂಟ್ಗಳು ಆಗ್ತಾ ಇರ್ತಾವಲ್ಲ, ಆಕ್ಸಿಡೆಂಟ್ಗಳು.
ರೈಲ್ವೆ ಟ್ರ್ಯಾಕ್ಗಳು ಆಗ್ತಾ ಇರ್ತದೆ, ಆಕ್ಸಿಡೆಂಟ್ಗಳು ಆಗ್ತಿರ್ತದೆ, ಒಬ್ರಿಗೊಬ್ರು ಟಚ್ ಆಗ್ತದೆ. ಟಚ್ ಆದ್ರೆ ಅವ್ರನ್ನ ಕೇಳೋರು ನಾವೇನ್ ಮಾಡೋದಪ್ಪ, ಅಡ್ಜಸ್ಟ್ ಮಾಡ್ಕೊಳ್ಳಿ ಇಲ್ಲಿ ಅಂತ ಜನಗಳು ಜಗಳಗಳು ಇದೆಲ್ಲ ಅನುಸರಣೆ ಮಾಡ್ಕೊಂಡು ದಯವಿಟ್ಟು ಸರ್ಕಾರ ಇದು ಕಿವಿ ಕೊಟ್ಟು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವ್ದಾದ್ರು ಒಂದು ಕಿವಿ ಕೊಟ್ಟು ದಯವಿಟ್ಟು ಇಲ್ಲಿ ಏನ್ ರೈಲ್ವೆ ಟ್ರ್ಯಾಕ್ ಮಾಡ್ಬೇಕಂತ ಅನ್ಕೊಂಡಿದ್ರ ಆ ರೈಲ್ವೆ ಟ್ರ್ಯಾಕ್ ಮಾಡಿ, ಫಸ್ಟ್ ಅಂಡರ್ ಪಾಸು ಮಾಡಿ, ಜನಗಳಿಗೆ ಅನುಕೂಲ ಮಾಡ್ಕೊಡಿ ಸರ್ ನೀವು ದಯವಿಟ್ಟು.
ಜಗಳ. ಓಕೆ ಸರ್, ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮುನ್ರಾಜು ಅಂತ ಹೇಳ್ಬಿಟ್ಟು.
ಓಕೆ. ನೋಡಿ ಫ್ರೆಂಡ್ಸ್, ಇದು ನಾಗಶೆಟ್ಟಿಹಳ್ಳಿ ರೈಲ್ವೆ ಗೇಟ್ ಸಮಸ್ಯೆ. ಇದು ನಾಗಶೆಟ್ಟಿಹಳ್ಳಿ ರೈಲ್ವೆ ಗೇಟ್ ಭದ್ರಪ್ಪ ಲೇಔಟ್ ಮತ್ತು ನಾಗಶೆಟ್ಟಿಹಳ್ಳಿನ ಸಂಪರ್ಕಿಸುತ್ತೆ. ಇದು ಪ್ರತಿದಿನ ಇದೇ ರೀತಿ ಜಾಮ್ ಇದೆ. ಪ್ರತಿದಿನ ಯಾವಾಗ ನೋಡಿದ್ರು ಜಾಮ್ ಆಗಿರುತ್ತೆ ರೈಲ್ವೆ ಗೇಟನ್ನು. ಇಲ್ಲಿ ವಾಹನ ಸಂಚಾರಕ್ಕೆ ತುಂಬ ಅವ್ಯವಸ್ಥೆ. ಹಲವಾರು ಸಲ ಇದು ರೈಲ್ವೆ ಗೇಟ್ ಅವ್ರಿಗೆ ಸಿಕ್ಕಾಕೊಂಡು ಇದೆ ಆ ಸ್ಥಿತಿ ಇದೆ. ರೈಲ್ವೆ ಇಲಾಖೆಯಲ್ಲಿ ಸಮಸ್ಯೆ ಬಗೆಹರಿಸಲಿಕ್ಕೆ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ರೈಲ್ವೆ ಗೇಟಲ್ಲಿ ಏನು ಸಮಸ್ಯೆ ಇದೆ, ಟ್ರಾಫಿಕ್ ಜಾಮ್. ಟ್ರಾಫಿಕ್ ಜಾಮ್ ಇದೆ ನೋಡಿ ಹೇಗಿದೆ. ಇಲ್ಲಿ ವಾಹನ ಸಂಚಾರ ಮಾಡೋ ಒಂದು ಕಿರಿದಾದ ರಸ್ತೆ ಇದೆ, ತುಂಬ ಚಿಕ್ಕ ರೋಡ್ ಇದು. ಈ ರಸ್ತೆಯಲ್ಲಿ ಗಾಡಿ ಓಡಿಸೋದು ತುಂಬ ಸಮಸ್ಯೆ. ಇಲ್ಲಿ ನೋಡಿ, ಇದು ರಿಂಗ್ ರಸ್ತೆ. ಆ ರಿಂಗ್ ರಸ್ತೆಯಿಂದ ಆಚೆ ಭದ್ರಪ್ಪ ಲೇಔಟ್. ಇದು ಪ್ರತಿದಿನ 24x7 ಸಮಸ್ಯೆ ಇದೆ. ರೈಲ್ವೆ ಇಲಾಖೆ ಸಮಸ್ಯೆ ಬಗೆಹರಿಸಲಿಕ್ಕೆ ಏನಾದ್ರು ಕ್ರಮ ತಗೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ರೈಲ್ವೆ ಗೇಟಲ್ಲಿ ಮಾಮೂಲಿ ಟೈಮಲ್ಲೇ ಗಾಡಿ ಓಡಿಸೋದು ಕಷ್ಟ, ಇಲ್ಲಾಂದ್ರೆ ರೈಲ್ ಬಂದಂತೂ.
ದೇವರೇ ಗತಿ. ವಾಹನ ಸವಾರರು ಎಷ್ಟು ಕಷ್ಟ ಪಡ್ತಾರೆ. ರೋಡು ತುಂಬ ಹತ್ಬಿಟ್ಟೋಗಿದೆ ರೋಡು. ಅದ್ರ ಮಧ್ಯೆ ಮತ್ತೊಂದು ಯಾವುದೋ ದೊಡ್ಡ ಗಾಡಿ ಬಂದರೆ ಪರಿಸ್ಥಿತಿ ಮತ್ತೆ ಹೊರಗೆ. ರೈಲ್ವೆ ಗೇಟ್ ಸಮಸ್ಯೆ ಬಗೆಹರಿಸಲಿಕ್ಕೆ ಸರ್ಕಾರ ಮತ್ತು ರೈಲ್ವೆ ಇಲಾಖೆ ಜಂಟಿ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಈ ಥರ ಹಲವಾರು ರೈಲ್ವೆ ಗೇಟ್ಗಳಿವೆ ಬೆಂಗಳೂರು ನಗರದಲ್ಲಿ. ಲೊಟ್ಟೆಗೊಳ್ಳಿಯಲ್ಲಿ ಹತ್ರ ಒಂದಿದೆ. ನಂತರ ಹಾಗೆ ಇದೇ ರೋಡಲ್ಲಿ ಹೋದರೆ ನಿಮಗೆ ಹಲವಾರು ರೈಲ್ವೆ ಗೇಟ್ ಸಿಗುತ್ತೆ. ಅನ್ಮ್ಯಾನ್ ಮಾಡಬೇಕಂತ ಯೋಜನೆ ಹಾಕೊಂಡಿದ್ದಾರೆ, ಅದು ಯಾಕೋ ಮಾಡ್ತಾ ಇಲ್ಲ ಸರ್ಕಾರ. ಬೇರೆ ಯೋಜನೆಗಳಿಗೆ ಸಾವಿರಾರು ಕೋಟಿ ವೆಚ್ಚ ಮಾಡೋರು ಈ ರೈಲ್ವೆ ಗೇಟ್ ಸಮಸ್ಯೆ ಜೀವಂತವಾಗಿ ಇರಿಸ್ಬಿಟ್ಟಿದ್ದಾರೆ. ಆಕ್ಸಿಡೆಂಟ್ ಅಂತೂ ಮಾಮೂಲಿ ಇಲ್ಲ. ಆಕ್ಸಿಡೆಂಟ್ ಆಗಿ ಕೈಕಾಲು ಮುರ್ಕೊಳ್ಳೋದು, ಫ್ರ್ಯಾಕ್ಚರ್ ಆಗೋದು ಮಾಮೂಲಿ ಆಗಿದೆ. ರಸ್ತೆ ದಾಟೋದಂತೂ ತುಂಬ ಕಷ್ಟ ಈ ಪ್ರದೇಶದಲ್ಲಿ. ನಾವು ತುಂಬ ಜನ ಹೆಬ್ಬಾಳ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಈ ಕಡೆ ಬಂದುಬಿಡ್ತಾರೆ, ಭದ್ರಪ್ಪ ಲೇಔಟ್ ಕಡೆಯಿಂದ ಸರ್ಕಾರ ನಗರ. ನೋಡಿ ನೋಡಿ ನೋಡಿ, ಟ್ರಾಫಿಕ್ ಜಾಮ್. ನಿಜವಾಗ್ಲೂ ಸರ್ಕಸ ಮಾಡಬೇಕು. Circus circus.